ನಾನು ಪಾಟೋಲ್ಸ್ ಮುಚ್ಚಲಿಕ್ಕೆ ಹೇಳಿದ್ದೀನಿ ಎಲ್ಲೆಲ್ಲಿ ಪಾಟೋಲ್ಸನ್ನ ಮುಚ್ಚಲಿಕ್ಕೆ ಬಟ್ಟೆ ಕ್ವಾಲಿಟಿ ಪಾಟೋಲ್ಸ್ ಮುಚ್ಚಬೇಕು ನಾನು ಅದಕ್ಕೆ ಈಗ ಒಬ್ಬ ಸ್ಟೇಟ್ ಎಕ್ಸಿಕ್ಯೂಟಿವ್ ಸಸ್ಪೆಂಡ್ ಮಾಡಿದೆ ಅವನು ಏನು ಮಾಡಿದ್ದಾನೆ ಜಲ್ಲಿ ಎಲ್ಲ ಹಾಕ್ಬಿಟ್ಬಿಟ್ಬಿಟ್ಟಿದ್ದಾನೆ ಸಿಮೆಂಟ್ ಇದಾಕಿಲ್ಲ ಖಾರ ಹಾಕಿಲ್ಲ ವೆಟ್ಟು ಮಿಕ್ಸ್ ಮಾಡಿಲ್ಲ ಅದರಿಂದ ಅವನು ಸಸ್ಪೆಂಡ್ ಮಾಡಿದ್ದೀನಿ ಇಲ್ಲಿ ಈ ರೋಡ್ ಹೆಣ್ಣೂರು ರಸ್ತೆ ಇದೆಯಲ್ಲ ಅದು ವೈಟ್ ಟ್ಯಾಪಿಂಗ್ ಆಗಿದೆ ಆ ವೈಟ್ ಟ್ಯಾಪಿಂಗು ಒಬ್ಬ ಕಂಟ್ರಾಕ್ಟರ್ ಕೊಟ್ಟಿದ್ದಾರೆ ಯಾರು ಕಂಟ್ರಾಕ್ಟರ್ ಇನಾಯ್ತು ಅವರೇ ಮೇಂಟೈನ್ ಮಾಡಬೇಕು ರಸ್ತೆನೆಲ್ಲ ಅವನ್ನೇ ಮೈಂಟೈನ್ ಮಾಡಬೇಕು ಮೇಂಟೈನ್ ಮಾಡಿ ವೈಟ್ ಟ್ಯಾಪಿಂಗ್ ಮಾಡಬೇಕು ಯಾಕಂದರೆ ಒಂದು ಕಿಲೋಮೀಟ್ರಿಗೆ ಹದಿಮೂರು ಕೋಟಿ ರೂಪಾಯಿ ಕೊಡ್ತಾ ಇದ್ದೀವಿ ನಾವು ಎರಡು ಸೈಡ್ನಲ್ಲಿ ಏಳುವರೆ ಮಿಲೀಟ್ರ್ ಏಳುವರೆ ಮೀಟ್ರ್ ಕಿಲೋಮೀಟ್ರ್ ಐದು ಕಿಲೋಮೀಟ್ರ್ ರಸ್ತೆನ ಮಾಡ್ತಾಯಿದ್ದೀವಿ ಸೊ ಅದರಿಂದ ಇನ್ನೊಂದು ಮೂವತ್ತು ದಿನ ಟೈಮ್ ಕೊಟ್ಟಿದ್ದೀನಿ ಅವರಿಗೆ ಮೂವತ್ತು ದಿನದಲ್ಲಿ ಎಲ್ಲ ಮೋಟಾರಬಲ್ ರೋಡ್ ಆಗಬೇಕು ಮತ್ತು ಎಲ್ಲ ಗುಂಡಿನೂ ಕೂಡ ಮುಚ್ಚಿರಬೇಕು ಈಗ ಇಲ್ಲ ಅಂತ ಹೇಳೋಕೆ ಹೋಗಲ್ಲ ಗುಂಡಿಗಳಿಲ್ಲ ಅಂತ ಹೇಳೋಕೆ ಹೋಗಲ್ಲ ಸಿ ನಾನು ಈಗ ಬಿ ಜೆ ಪಿಯವ್ರ ಮೇಲೆ ಆರೋಪನೂ ಮಾಡೋಕ್ಕೋಗಲ್ಲ ಬಿ ಜೆ ಪಿಯವರು ಮುಚ್ಚಲಿಲ್ಲ ಗುಂಡಿಗಳನ್ನು ಮುಚ್ಚಿದರೆ ಈ ಪರಿಸ್ಥಿತಿ ಬತ್ತಿರಲಿಲ್ಲ ಹ್ಞೂ ನಾವು ರಸ್ತೆ ದುಡ್ಡು ಕೊಟ್ಟದ್ದು ಬಿಟ್ಟರೆ ಅವರೇನು ಕೊಡಲಿಲ್ಲ ಅದು ಬಿಡಿ ಅದನ್ನು ಈಗ ನಾವು ಇದ್ದೀವಿ ನಾವು ಗುಂಡಿ ಮುಚ್ಚಿ ಮಳೆಗಾಲದೊಳಗಡೆ ಮಳೆ ಮುಗಿಯೋದ್ರೊಳಗಡೆ

ಕಡೆ ತೆಗೆದಾಕ್ಬೇಕು ಅಂತ ಹೇಳಿದ್ದೀನಿ ತೆಗಿದೆ ಹೋದ್ರೆ ನಾನು ಬಂದು ನೋಡಿದಾಗ ಇದ್ರೆ ಕಮಿಷನ್ಗಳ ಮೇಲೆ ಆಕ್ಷನ್ ಇಲ್ಲ ತುಂಬಾ ವರ್ಷಗಳಿಂದ ಇಲ್ಲಪ್ಪ ಈಗ ಈಗ ಒಂದು ಮಳೆಗಾಲ ಮಳೆ ಜಾಸ್ತಿ ಆಗಿದೆ ಅದರಿಂದ ಜಾಸ್ತಿ ಪಾಟೋಲ್ಸ್ಗಳು ಆಗಿದಾವೆ ನಂಬರ್ ಒನ್ ನಂಬರ್ ಟೂ ಮುಚ್ಚಬೇಕಾಗಿತ್ತು ಮುಚ್ಚಿಲ್ಲ ಈಗ ಮುಚ್ಚೋ ಕೇಳಿದ್ದೀನಿ ಎಷ್ಟು ಹದಿನಾರು ಸಾವಿರದಲ್ಲಿ ನಾಲ್ಕು ಸಾವಿರ ಎಷ್ಟು ಸರ್ ಇದೆಲ್ಲ ಆಗಿದೆ ಒಂದು ತಿಂಗಳು ಟೈಮ್ ಕೊಟ್ಟಿದ್ದೀನಿ ನಾನು ಮೀಟಿಂಗ್ ಮಾಡೋದ್ನೆಲ್ಲ ಹೋದವರ ಆಗ ಒಂದು ತಿಂಗಳು ಟೈಮ್ ಕೊಟ್ಟಿದ್ದೀನಿ ನಿಮ್ಮ ಸರ್ಕಾರ ಬಂದು ಎರಡೂವರೆ ವರ್ಷ ಆಗಿದೆ ಗುಂಡಿ ಸಮಸ್ಯೆ ವ್ಯಾಪಕವಾಗಿ ಕಂಡು ಬಂತು ಯಾರನ್ನೂ ಹೊಣೆ ಮಾಡಿದ್ದೀರಾ ಸರ್ ಯಾರನ್ನ ಪ್ರತಿ ವರ್ಷ ಆಗ್ತದೆ ರೀ ಅದು ಗುಂಡಿ ಪ್ರತಿ ವರ್ಷ ಗುಂಡಿಗಳಾಗ್ತವೆ ಮಳೆಗಾಲದಲ್ಲಿ ಅದು ಬಂದಾಗ ಗುಂಡಿಗಳಾಗ್ತವೆ ಅದಕ್ಕೆ ಈಗ ಏನು ಹೇಳಿದ್ದೀನಿ ಈಗ ಐದು ಕಾರ್ಪೊರೇಷನ್ಗಳು ಮಾಡಿದ್ದೀವಿ ಕಮಿಷನ್ಗಳು ಚೀಫ್ ಇಂಜಿನಿಯರ್ಗಳು ದೇ ವಿಲ್ ಬಿ ಹೇಳಿದ್ರೆ ರೆಸ್ಪಾನ್ಸಿಬಲ್